ಪಾಠ ಆಧಾರಿತ ಮೌಲ್ಯಾಂಕನ ಸಾಮಗ್ರಿ. ವಿಷಯ ಕನ್ನಡ, ಸವಿ ಕನ್ನಡ, ಮೂರನೇ ತರಗತಿ.
ಪಾಠ ಎರಡು, ನನ್ನ ಕನಸು ಪ್ರಶ್ನೋತ್ತರಗಳು.
ಮುಖ್ಯ ಪ್ರಶ್ನೆ ಒಂದು, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಕಾಡಿಗೆ ಮರ ಕಡಿಯಲು ಬಂದವರು ಯಾರು? ಉತ್ತರ, ಕಾಡಿಗೆ ಮರ ಕಡಿಯಲು ಬಂದವರು ಮಾನವ. ಪ್ರಶ್ನೆ ಎರಡು, ಮಾನವನು ಯಾರನ್ನು ಅಂಜುಬುರುಕ ಪ್ರಾಣಿ ಎಂದು ಹೇಳುತ್ತಾನೆ? ಉತ್ತರ, ಮಾನವ ಮೊಲಕ್ಕೆ ಅಂಜುಬುರುಕ ಪ್ರಾಣಿ ಎಂದು ಹೇಳುತ್ತಾನೆ. ಪ್ರಶ್ನೆ ಮೂರು, ಕೋತಿ ಮಾನವನನ್ನು ಏನೆಂದು ಪ್ರಶ್ನಿಸಿತು? ಉತ್ತರ, ಕೋತಿ ಮಾನವನನ್ನು ನೀವು ಸುಂದರವೋ ಅಥವಾ ನಾವು ಸುಂದರವೋ ಎಂದು ಪ್ರಶ್ನಿಸಿತು. ಪ್ರಶ್ನೆ ನಾಲ್ಕು, ಯಾವ ಪ್ರಾಣಿಯು ಮಾನವನನ್ನು ಅವಿವೇಕಿ ಎಂದು ಹೇಳಿತು? ಉತ್ತರ, ಮೊಲವು ಮಾನವನನ್ನು ಅವಿವೇಕಿ ಎಂದು ಹೇಳಿತು. ಪ್ರಶ್ನೆ ಐದು, ಕೊಂಬೆಯನ್ನು ಹಿಡಿದು ಜೋತಾಡುತ್ತಿದ್ದ ಪ್ರಾಣಿ ಯಾವುದು? ಉತ್ತರ, ಕೊಂಬೆಯನ್ನು ಹಿಡಿದು ಜೋತಾಡುತ್ತಿದ್ದ ಪ್ರಾಣಿ ಕೋತಿ. ಮುಖ್ಯ ಪ್ರಶ್ನೆ ಎರಡು, ಈ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು? ವಾಕ್ಯ ಆರು, ಇದರಲ್ಲಿ ನಿಮ್ಮ ಸ್ವಂತಿಕೆ ಏನು? ಈ ಮಾತನ್ನು ನರಿಯು ಮಾನವನಿಗೆ ಹೇಳಿತು. ವಾಕ್ಯ ಏಳು, ಏ ಮಾನವ, ನಿನಗಿನ್ನೂ ಬುದ್ಧಿ ಬರಲಿಲ್ಲವೇ? ಈ ಮಾತನ್ನು ಮೊಲವು ಮಾನವನಿಗೆ ಹೇಳಿತು. ವಾಕ್ಯ ಎಂಟು, ನಾವು ಕಟ್ಟಿರುವ ಸುಂದರವಾದ ಮನೆಗಳ ಬಗ್ಗೆ ಬಂದು ನೋಡಿ. ಈ ಮಾತನ್ನು ಮಾನವ ಪ್ರಾಣಿಗಳಿಗೆ ಹೇಳಿದನು. ವಾಕ್ಯ ಒಂಬತ್ತು, ರಾಜು ಏಳು, ಶಾಲೆಗೆ ತಡವಾಗುತ್ತದೆ. ಈ ಮಾತನ್ನು ರಾಜುವಿನ ತಾಯಿಯು ರಾಜುವಿಗೆ ಹೇಳಿದರು. ವಾಕ್ಯ ಹತ್ತು, ಹೌದು, ನಿಜವಾಗಿಯೂ ಇದು ಒಳ್ಳೆಯ ಕನಸೇ. ಈ ಮಾತನ್ನು ರಾಜುವಿನ ತಾಯಿಯು ರಾಜುವಿಗೆ ಹೇಳಿದರು. ಮುಖ್ಯ ಪ್ರಶ್ನೆ ಮೂರು, ಈ ಪದಗಳಿಗೆ ಅರ್ಥ ಬರೆಯಿರಿ. ಹನ್ನೊಂದು, ಚಿತ್ತಾರ, ಅರ್ಥ ಚಿತ್ರ. ಹನ್ನೆರಡು, ಕಲರವ, ಅರ್ಥ ಪಕ್ಷಿಗಳ ಕೂಗು. ಹದಿಮೂರು, ಮೂದಲಿಸು, ಅರ್ಥ ಹಂಗಿಸು, ಹೀಯಾಳಿಸು. ಈ ಪದಗಳಿಗೆ ಟಿಪ್ಪಣಿ ಬರೆಯಿರಿ. ಹದಿನಾಲ್ಕು, ಸಾಲು ಮರದ ತಿಮ್ಮಕ್ಕ. ಟಿಪ್ಪಣಿ: ಸಾಲು ಮರದ ತಿಮ್ಮಕ್ಕ ಅವರು ಕರ್ನಾಟಕದ ಒಬ್ಬ ಭಾರತೀಯ ಪರಿಸರವಾದಿ. ಇವರಿಗೆ ಮಕ್ಕಳಿಲ್ಲದ ಕಾರಣ ರಸ್ತೆ ಬದಿಯಲ್ಲಿ ಆಲದ ಸಸಿಗಳನ್ನು ನೆಟ್ಟು ಅವುಗಳನ್ನು ತಮ್ಮ ಮಕ್ಕಳಂತೆ ಪೋಷಿಸಿದರು. ಅವರು ಸುಮಾರು ಮೂರ್ನೂರ ಎಂಬತ್ತೈದು ಆಲದ ಮರಗಳನ್ನು ಮತ್ತು ಎಂಟು ಸಾವಿರ ಇತರೆ ಮರಗಳನ್ನು ನೆಟ್ಟಿದ್ದಾರೆ. ಇವರನ್ನು ವೃಕ್ಷಮಾತೆ ಎಂದು ಕರೆಯಲಾಗುತ್ತದೆ. ಇವರ ಪರಿಸರ ಸಂರಕ್ಷಣಾ ಕಾರ್ಯಕ್ಕಾಗಿ ಇವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಲಾಗಿದೆ. ಹದಿನೈದು, ವಲಸೆ. ಟಿಪ್ಪಣಿ: ವಲಸೆ ಎಂದರೆ ಜೀವನದ ಅಗತ್ಯಗಳನ್ನು ಪೂರೈಸಿಕೊಳ್ಳಲು ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಹೋಗುವುದು. ಇದು ಮನುಷ್ಯರಿಗೆ ಮಾತ್ರ ಸೀಮಿತವಾಗಿಲ್ಲ. ಪಕ್ಷಿಗಳು ಮತ್ತು ಇತರೆ ಪ್ರಾಣಿಗಳು ಸಹ ಆಹಾರ, ಸಂತಾನೋತ್ಪತ್ತಿ, ಅಪಾಯದಿಂದ ರಕ್ಷಣೆ ಮತ್ತು ಹವಾಮಾನ ವೈಪರೀತ್ಯಗಳನ್ನು ಎದುರಿಸಲು ವಲಸೆ ಹೋಗುತ್ತವೆ.
ಪ್ರಶ್ನೆ ಹದಿನಾರು, ಅತಿವೃಷ್ಟಿ. ಅತಿವೃಷ್ಟಿ ಎಂದರೆ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಮಳೆಯಾಗುವುದು. ಇದರಿಂದ ನದಿಗಳು ತುಂಬಿ ಹರಿಯುತ್ತವೆ, ಬೆಳೆಗಳು ನಾಶವಾಗುತ್ತವೆ, ಮನೆಗಳಿಗೆ ಹಾನಿಯಾಗುತ್ತದೆ ಮತ್ತು ಸಂಚಾರಕ್ಕೆ ತೊಂದರೆಯಾಗುತ್ತದೆ. ಜಾಗತಿಕ ತಾಪಮಾನ ಏರಿಕೆಯಿಂದಾಗಿ ಅತಿವೃಷ್ಟಿ ಮತ್ತು ಅನಾವೃಷ್ಟಿಯಂಥ ಹವಾಮಾನ ವೈಪರೀತ್ಯಗಳು ಹೆಚ್ಚಾಗುತ್ತಿವೆ. ಮುಖ್ಯ ಪ್ರಶ್ನೆ ಐದು, ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಹದಿನೇಳು, ಮುಂಜಾನೆ. ವಿರುದ್ಧಾರ್ಥಕ ಪದ ಸಂಜೆ. ಅತಿವೃಷ್ಟಿ, ಅನಾವೃಷ್ಟಿ, ಸುಖ, ದುಃಖ, ಅಂಚುಪುರಕ, ಧೈರ್ಯಶಾಲಿ, ಮೊದಲು, ಕೊನೆ. ಪ್ರಶ್ನೆ ಆರು, ಈ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಇಪ್ಪತ್ತೆರಡು, ಮೊಲವು ಮಾನವನನ್ನು ಅವಿವೇಕಿ ಎಂದು ಹೇಳಿದ್ದು ಏಕೆ? ಉತ್ತರ, ಮಾನವನು ತನ್ನ ಅತಿ ಆಸೆಯಿಂದ ಮರ ಗಿಡಗಳನ್ನು ಕಡಿಯುತ್ತಿದ್ದು ಅದರಿಂದ ಅತಿವೃಷ್ಟಿ ಹಾಗೂ ಅನಾವೃಷ್ಟಿ, ಸಾವು ನೋವುಗಳು ಸಂಭವಿಸಿದೆ. ಆದರೂ ಕೂಡ ಮಾನವನು ಕಾಡಿನ ವಿನಾಶಕ್ಕೆ ಮುಂದಾಗಿದ್ದಾನೆ. ಆದ್ದರಿಂದ ಮೊಲವು ಮಾನವನಿಗೆ ಅವಿವೇಕಿ ಎಂದು ಹೇಳಿತು. ಪ್ರಶ್ನೆ ಇಪ್ಪತ್ಮೂರು, ರಾಜು ಕಂಡ ಕನಸೇನು? ಉತ್ತರ, ಕಾಡಿನಲ್ಲಿ ಪ್ರಾಣಿಗಳೆಲ್ಲ ಸೇರಿ ಮರ ಕಡಿಯಲು ಹೋದ ಮನುಷ್ಯನ ಮನ ಪರಿವರ್ತನೆ ಮಾಡಿದ ಕನಸು ರಾಜು ಕಂಡ. ಪ್ರಶ್ನೆ ಇಪ್ಪತ್ನಾಲ್ಕು, ಮರವು ಸಾಲು ಮರದ ತಿಮ್ಮಕ್ಕನನ್ನು ಕುರಿತು ಏನು ಹೇಳಿತು? ಉತ್ತರ, ಕಾಡಿನ ರಕ್ಷಣೆಗೆ ಮುಂದಾಗು, ಸಾಲು ಮರದ ತಿಮ್ಮಕ್ಕನನ್ನು ನೋಡಿ ಕಲಿ, ನೀನು ಬದುಕುವ ಜೊತೆಗೆ ಪ್ರಕೃತಿಯ ಉಳಿವಿಗೆ ನಿನ್ನ ಬುದ್ಧಿವಂತಿಕೆಯನ್ನು ಸೇರಿಸು, ಏಳು, ಎಚ್ಚರಗೊಳ್ಳು, ಸಮಯ ಮೀರುವ ಮುನ್ನ ಎದ್ದೇಳು ಎಂದು ಹೇಳಿತು. ಪ್ರಶ್ನೆ ಇಪ್ಪತ್ತೈದು, ಜಿಂಕೆಯು ಮಾನವನಿಗೆ ಏನೆಂದು ಬುದ್ಧಿವಾದ ಹೇಳಿತು? ಉತ್ತರ, ಪ್ರಾಣಿ ಪಕ್ಷಿ ಕೀಟಗಳ ಮೈಬಣ್ಣಕ್ಕೆ ಮನಸೋತು ನಮ್ಮಂತೆ ಸುಂದರವಾಗಿ ಕಾಣಲು ಬಟ್ಟೆಗಳನ್ನು ಮಾನವ ಸಿದ್ಧಪಡಿಸಿರುವನು. ಸಹಜ ಸೌಂದರ್ಯ ನಮ್ಮದು ತಿಳಿಯುತ್ತೆ ಎಂದು ಜಿಂಕೆಯು ಮಾನವನಿಗೆ ಬುದ್ಧಿವಾದ ಹೇಳಿತು. ಮುಖ್ಯ ಪ್ರಶ್ನೆ ಏಳು, ಇಪ್ಪತ್ತಾರು, ಪ್ರಾಣಿ ಪಕ್ಷಿಗಳಿಂದ ಕೂಡಿದ ಒಂದು ಸುಂದರವಾದ ಪರಿಸರದ ಚಿತ್ರ ಬರೆದು ಬಣ್ಣ ತುಂಬಿರಿ.